ಸರ್ ಯಾರು ಚಾಲೋದ?
ಹಂಗೆ ಮಾಡ್ತಾರೆ.
ಯಾರು ಸರ್ ಚಾಲೋದ? ಹಾಗೆ ಮಾತಾಡ್ರಿ.
ಹಾ, ಮೊದಲ ಪ್ರಶ್ನೆ ಯಾರು ಮಾಡ್ಯಾರ?
ಮತ್ತೆ ಮೊದಲೇ ಆಗ್ಬೇಕೈತಿ ಪದ ಮಾರ್ಗ ಎಲ್ಲ ಹಾಗೆ ಮಾಡ್ತಿದ್ದಾಗ
ಏ, ಅವ್ರು ನಮ್ಮ ಸದರ ಹಾಡಾರೆ ಪದ ಮಾರ್ಗ ಹಾಡಬೇಡ, ನೀವು ಯಾರು ನನಗ? ಹಾ ಹಾ, ತೋರ್ಸಪ್ಪ ನನ್ನ ಉತ್ತರ.
ನಾವು
ನಿಮ್ ಮುಖ ತೋರ್ಸ್ರಿ.
ಹಾ,
ಅವ್ರಿಗೆ ತೋರ್ಸೋದಿಲ್ಲ, ಅವ್ರು ಚಾಲೋದಿಲ್ಲ.
ಓ, ಮೊದಲ ಪ್ರಶ್ನೆ ಯಾರು ಕೇಳ್ಯಾರ? ಇನ್ನ ಉತ್ತರ ಕೊಟ್ಟಿಲ್ಲ, ಹಾಲ ಕೇಳತ್ತಾರಲ್ಲ, ಹಾಲುಗಳು ಬುಕ್ಕ ತೋರ್ಸತ್ತೆ.
ಏ ನಾವು ಕೇಳೋದಕ್ಕೆ ನಾವು ಹೇಳಿದ ಉತ್ತರಕ್ಕೆ ಅಲ್ಲ ಅಂತೀವಿ, ಕರೆಕ್ಟ್ ಅಂತೀವ. ಅದನ್ನ ಯಾಕೆ ಕೇಳ್ತೀರಿ ಈಗ? ನೀವು ಕೇಳ್ರಿ.
ನೀವು ಅಲ್ಲ ಅಂದಿರಲ್ಲ,
ನಾವು ಉತ್ತರ ಕೊಟ್ಟಿದ್ದ ಅಲ್ಲ ತರ ಕರೆಕ್ಟ್ ಅಂತಾರ ಅದಕ್ಕೆ.
ನೀವು ಅಲ್ಲ ಅಂದಿರಲ್ಲ.
ನಾ ಅಲ್ಲಂದಿಲ್ಲ, ನಾ ಹೇಳಿದ ಕರೆಕ್ಟ್, ನಾ ಉತ್ತರ ಕೊಟ್ಟಿದ್ದ ಅಲ್ಲ ಅಂತಾರ.
ಹೇಳುದ
ಬುಕ್ಕ ತೋರಿಸ್ಲಾರ್ದೆ ತೇಜ್ ಬಿಟ್ಟು ತೆಳಗೆ ಇಳ್ದೈತಿ ತಿಳ್ಕೊ. ಬೊಮ್ಮನ ಜೋಗಿ ಊರಾಗ ನನ್ನ ಗಿಮ್ಮ ಕಟ್ರಿ.
ಮತ್ತೆ ಅವ್ರೊಂದು ಹೇಳಿದ ಈ ಕಡೆ ಬರ್ಬೇಡ, ನಾವೊಂದು ಹೇಳಿದ್ರೆ ಆ ಕಡೆ ಹೋಗೋಣ. ತೆಗಿ ಎರಡು ಒಮ್ಮೆ.
ಓ, ತಡ್ರಿ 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 ತಡ್ರಿ. ಹಾ
ಏ ಅವನವನ ಏ ಎಲ್ಲರೂ ಒಟ್ಟು ನಡೀಲಿ, ಚರ್ಚೆ ಮಾಡ, ಚರ್ಚೆ ಹೇಳ್ತಾ ಚರ್ಚೆ ಮಾಡಕತ್ತೀವಿ ಅಷ್ಟೇ.
ಹಾ, ತಡ್ರಿ ಯಾಕ? ಹಾ, ಓ, ಆ ಬುಕ್ಕದ ಮ್ಯಾಗ ಹಾಡು ಮತ್ತೆ ಹೆಡ್ಡಿಂಗ್ ಅದಿಲ್ಲ ನೋಡ್ರಿ ಪೈಲ. ಹಾ
ನಾವು ಓದ್ ಹೇಳ್ತೀನಿ ತಡ್ರಿ. ಹಾಲು ಮತದ ಸಿದ್ಧರ ಶಿವನುಡಿ ಪುರಾಣ ಭಾಗ 2, ಹಾಲು ಮತ್ತೆ ಹೆಡ್ಡಿಂಗ್ ಅದ.
ಹಾ
ಇದ್ರ ಕೇಳಿರ್ತಕ್ಕಂಥ ಪ್ರಶ್ನೆ ಏನದ, ನೀವ್ ಏನ್ ಕೇಳಿರಿ ಅದು ಉತ್ತರ ನಾವು ಓದ್ ಹೇಳ್ತೀನಿ ತಡ್ರಿ ಮಂದಿಗೆ.
ಹಾ
ನೀವು ಓದ್ ಹೇಳ್ರಿ. ನೀವು ತಪ್ಪು ಓದ್ತಿರೋ ಕರೆಕ್ಟ್ ಓದ್ತಿರೋ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಹಾ ಹಾ, ಓದ್ರಿ ಓದ್ರಿ ಓದ್ರಿ.
ನೀವು ಓದ್ ಹೇಳ್ರಿ, ನೀವು ಓದ್ ಹೇಳ್ರಿ.
ನೋಡಿ, ನಾವು ಕೇಳ್ತಕ್ಕಂತ ಪ್ರಶ್ನೆ, ನಮ್ಮ ಹಾಲು ಮತದಲ್ಲಿ ಪ್ರಪ್ರಥಮ ಬಾರಿಗೆ ಡೇರೆ ಹೊಡೆದು ಸಿದ್ಧಾಟಿಗೆ ಸಿದ್ಧರ ನುಡಿಗಳನ್ನು ಮಾಡಿದವರು ಯಾರು? ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ? ನಾವು ಕೇಳಿರ್ತಕ್ಕಂತ ಪ್ರಶ್ನೆ.
ಡೇರೆ ಹೊಡೆದ,
ಡೇರೆ ಅಂತ ಡರಿ ಅಂದಾರ, ಡರಿ ಹೊಡೆದಂದಾರ, ಡೇರೆ ಅಂತ ಉತ್ತರಾಗದ.
ಡೇರೆ ಹೊಡೆದು.
ಡೇರೆ ಹೊಡೆದ ತಿಳಿರಿ ನೀವು ಡರಿ ಹೊಡೆದ
ಡರಿ ಹೊಡೆದದು ಪ್ರಶ್ನೆ ತಪ್ಪು ಕೇಳ್ಯಾರ, ಪ್ರಶ್ನೆ ತಪ್ಪದ ಸೀದಾ ಪ್ರಶ್ನೆ ತಪ್ಪದ.
ತಪ್ಪು ತಿಳಿ.
ರೆಕಾರ್ಡಿಂಗ್ ಅಲ್ಲಿ ವಿಡಿಯೋ ವಿಡಿಯೋ ಅಲ್ಲ ವಿಡಿಯೋ ಸೀದಾ ತಪ್ಪಾಗ್ಯದ ಅನ್ಬೇಕು. ಪ್ರಶ್ನೆನೇ ತಪ್ಪು ಕೇಳಿಲ್ಲ, ಅದು ಕರೆಕ್ಟ್ ಅನ್ಬೇಕು ಉತ್ತರ. ಡರಿ ಡರಿ ಹೊಡೆದಂದಾರ, ಡೇರೆ ಹೊಡೆದದು.
ಏ ಕರೆಕ್ಟ್, ಅವ್ರಿಗೆ ಮಾತಾಡಕ್ ಬಂದಿಲ್ಲ ಕರೆಕ್ಟ್. ಡರಿ ಇಲ್ಲ
ಏ, ನಮ್ಮ ಮಾತಾಡಕ್ ಬಂದಿಲ್ಲ ಕೇಳಲ್ಲ. ಏ, ನಮ್ಮ ಮಾತಾಡಕ್ ಬಂದಿಲ್ಲ ಕೇಳಲ್ಲ. ನೀ ಏನು ಮಾತಾಡಿಲ್ಲ, ನೀ ಒಟ್ಟೆ ಕಣ್ಣ ಪುಳ್ಳಕ್ಕೆ ಸರಿಲ್ಲ. ಎಲ್ಲರ ಡೇರೆ ಅಲ್ಲ ಡರಿ ಅಂತ ಹೇಳಿರಿ ನೀವು.
ಏ ಡರಿ ಅಲ್ರಿ, ಡರಿ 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 ಡರಿ
ಹಾ, ಮತ್ತೆ ಡೇರೆ ಅಂತ ಅಂದ್ರಲ್ಲ. ಹಾ, ಆಯ್ತು.
ಏ ಡರಿ ಅವರು ಡೇರೆ, ಅವರು ಡೇರೆ.
ಏ, ನೀವು ಮತ್ತೆ ಡರಿ ಅಂತ ನೀವೇ ಅಂದಿಲ್ಲ. ಏ, ಅಲ್ಲ, ನಾನು ಬುಕ್ಕ ತೋರಿಸಿದ್ರ ತೋರ್ಸವ ಇನ್ನ.
ಸಭಾ ಪಂಡಿತರ ಶಾಂತತೆ ಕಾಪಾಡ್ರಿ.
ನಾ ಬುಕ್ಕ ತೋರಿಸಿ ಮಂದಿ ಓದತ್ ಹೇಳಿ ನಾ ಬುಕ್ಕನೇ ಯಾವಾಗ.
ಏ ಸ್ವಲ್ಪ ಕೂತ ಒಂದು ಮಾತು ಮಾತಾಡ್ಬೋದು. ಇಲ್ಲಿ ಬೊಮ್ಮನಜೋಗಿ ಗ್ರಾಮದಾಗ ನಾವು ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತೇವಿ. ಇಲ್ಲಿ ಹೇಳುದು ಒಂದು ಮಾತ, ಪುರಾಣ ಬಗ್ಗೆ ನಾಲ್ಕು ಮಾತು ಮಾತಾಡಿದ್ರೆ ಬಂದು ಒಂದು ಪದ ಹಾಡಿ ಒಂದು ಮಾರ್ಗ ಹಾಡಿ ಏನ್ ಹತ್ತಿದ್ ನಿಮ್ ಯಾವ ನಮ್ಗೆ ಗೊತ್ತೇ ಆಗಲ್ಲ ಐತಿ ಅಲ್ವಾ? ಮತ್ತೆ ಇದು ದಗದ ಏನಿದು?
ಅಲ್ಲ, ನೀವು ಹಿಂಗೆ ಕತ್ತ ಹಿರಿ ಕಲಾವಿದ್ರು ಎಲ್ಲ ಕಡೆ ಅಡ್ಡಾಡಿ ಹಾಡ್ತೀರಿ ಹಿಂಗ?
ಹಲೋ ಹಲೋ ಹಲೋ, ಈ ಸದ್ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಒಂದ್ ಸ್ವಲ್ಪ ನಿಮಗಾದ್ರೂ ಹೇಳ್ತೀನಿ. ಬುಕ್ಕ ತಂದು ತೋರಿಸ್ರಿ ದೈವಕ್ಕ ಅಂತ ಹೇಳಿ ಹೇಳಿವಿ ನಾವು.
ಏ ಅವಾಗ ಮುಗಿತಿತ್ತಲ್ಲ.
ಮತ್ತೆ ಅವಾಗ ಹೇಳಿನಿಲ್ರಿ, ನಾವು ಕಮಿಟಿಯವ್ರು ನಾವು ಹೇಳಿವಲ್ಲ, ನೀವು ಹಾಡ್ಕೆಯವ್ರು ಬಿಡ್ರಿ, ಮತ್ತೆ ವಿಜಯ್ ಬಿಟ್ಟು ಬಿಡ್ರಿ. ಈ ಸದ್ ನಾವು ಕಮಿಟಿಯವ್ರು ಕೇಳ್ತೀವಿ ಅಂತಂದ ಮಾಡಕ್ ನೀವು ಬುಕ್ಕ ತೋರಿಸ್ಬೇಕಿಲ್ಲ. ಅವ್ರಿಗೆ ಹೇಳ್ತೀನಿ, ನಿಮ್ದು ಬುಕ್ಕ ತೊಗೊಂಬರ್ರಿ ಗೌಡ್ರು.
ಏ ಮಾರ ಬುಕ್ ಆಗ ಮುಗಿತಿತ್ತಲ್ಲ.
ನನ್ನ ಬುಕ್ ಅದಾವ್ರಿ, ನನ್ನ ಬುಕ್ ಇಲ್ಲ ನಾವ್ ಎಲ್ಲ.
ಹಾ, ಮತ್ತೆ ನಿಮ್ಮ ತೊಗೊಂಬರ್ರಿ.
ಇಲ್ಲಿ ಕೇಳ್ರಿ,
ಹಾ
ಓ ಏ
ಬಸು ಪೂಜಾರಿ ಅವರ
ಹಾ ಹೇಳ್ರಿ,
ತಡೆ ತಡೆ,
ಒಂದು ಮಾತು ಹೇಳಿದ್ರು ಅವ್ರು ಏನ್ ಗೊತ್ತನು?
ಏನತ್ರಿ?
ಅಣ್ಣ ಎಟ್ಟು ಕೂತದ ಅನ್ನೋದು ಗೊತ್ತಾತ್, ಏನು ಗೊತ್ತದ ಹತ್ತು ನಿನಗ?
ದಮ್ ಹೇಳ್ರಿ. ಮತ್ತೆ ನೀವು ಬುಕ್ಕ ತಂದಿಲ್ಲಲ್ಲ, ಯಾಕಂದ್ರೆ ಅವ್ರ ಬುಕ್ಕ ಅದಾವ.
ಏನು ಗೊತ್ತದ? ಪುಸ್ತಕ ಮಾತಾಡ್ರಿ, ಏನು ಗೊತ್ತದ?
ಪುಸ್ತಕ ಯಾವ ಮಾತಾಡೋಣ ಅವ್ರಿಗೆ ಏನ್ ಅಂದಿ ನಾನು?
ಇಲ್ಲಿ ಅವ್ರಿಗೆ ಏನಂದಿಲ್ಲ.
ಅವ್ರಿಗೇನೋ ನಾ ಅಂದಿಲ್ಲ.
ಈ ಸದ್ಯ ಕೇಳಿ ನಿಮ್ ಬುಕ್ಕ ತೆಗಿರಿ,
ಓ ನನ್ನ ಬುಕ್ಕನ ಉತ್ತರ ತೋರ್ಸಿನಲ್ರಿ ಆಗಲೇನೆ,
ತೋರ್ಸ್ಯಾರತಲ್ರಿ.
ದೈವ ತೋರ್ಸಿನ, ದೈವ ನೋಡಿದ್ರೆ ಏ ತಮ್ಮ ಬುಕ್ಕ ತಂದಿಲ್ಲ ಟೇಜಿಗೆ
ನಮಗ್ ಕೇಳೋ ಪ್ರಶ್ನೆ ಏನಿಲ್ಲ
ಅದೇ ವಿಷಯ ತೊಗೊಂಬರಿ ಗೌಡ್ರಿ, ಅದೇ ವಿಷಯ ತೊಗೊಂಬರಿ.
ಹೇಳ್ಬೇಕಲ್ಲ, ಕೇಳಿದ್ದಾರೆ ಅವ್ರು ಕೇಳಿದ್ದಾರೆ ಹೇಳ್ಬೇಕಲ್ಲ.
ನಾನ್ ನೋಡ್ತೀನಿ ವಿಷಯ, ನೀವು ಕೇಳಿರ್ತಕ್ಕಂಥ ಕ್ವಶನ್ ನಾ ಕೇಳ್ತೀನಿ, ನಾವು ನೋಡ್ತೀನಿ.
ಬಾಯಿಲ್ದೇವ್ರ.
ಅವ್ರು ಕೇಳಿರ್ತಕ್ಕಂಥ ಕ್ವಶನ್ ಏನಂತ ಹೇಳಿ.
ಅವರು ಒಬ್ಬ ಸಿದ್ಧ ಡರಿ ಹೊಡೆದು ಹೇಳಿಕೆ ಮಾಡ್ಯಾನ, ಸಿದ್ಧ ಯಾರತ್ ಕೇಳ್ಯಾನ.
ಹೌದು, ಬೇರೆ ಹೊರತು ಮೇಡಮ್. ಹೌದು,
ನಾನು ತಿಳಿದ ಮಟ್ಟಿಗೆ ನಾ ಬುಕ್ಕ ತಂದು ತೋರಿಸಿನ ಅಂತ ಹೇಳಿನಿ.
ಹಾ ಹೌದು.
ಅಗಳೇನು ತಂದಿದ್ದೆ ಬುಕ್ನ, ಹೌದಾ?
ಈಗ ಅಲ್ಲತ್ ಮೊದಲೇ ಹೇಳವಲ್ಲ, ಅದು ನಾವು ತೋರಿಸ್ತೇವದನ್ನ.
ಆತಂದ್ರೆ ಬುಕ್ಕ ತೋರ್ಸತ್ ಹೇಳತ್ತಿನ. ಆ ತೋರ್ಸ್ರಿ. ನಾ ಏನಂದ್ರೆ ನನಗೆ ನಾ ಏನ್ರ ಅಡ್ಡಾಗಿನಿ?
ಈಗ ಆ ಬುಕ್ಕ ಈ ಬುಕ್ಕ ಟ್ಯಾಲಿ ಮಾಡಿ ನೋಡ್ಲಿಕ್ಕಾಗಿಲ್ಲ.
ಏ ಸರ, ಅವ್ರು ಕೇಳ್ತಕ್ಕಂಥ ಪ್ರಶ್ನೆ ಬುಕ್ಕ ಬೇಕಲ್ಲ,
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ.
ಯಾರು? ಹಾ, ನಾ ಕೇಳ್ತಕ್ಕಂಥ ಪ್ರಶ್ನೆ ಬುಕ್ಕನ್ನು ನಾ ತೋರಿಸ್ತೀನಿ.
ಹಾ, ಮತ್ತೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ
ಅದೇ ಬೇಕೀಗ. ಮತ್ತೆ ಹಾಕೊಂಡು ಏನ್ ಮಾಡೋದು? ಅಲ್ಲ
ಹಾ, ಆದ್ರೆ ಅವೆಲ್ಲ ಮೊದಲ ಪ್ರಶ್ನೆ ಯಾರು ಕೇಳ್ಯಾರ?
ದಮ್ರಿ, ಕೇಳಿರ್ತಕ್ಕಂಥ ದಮ್ರಿ
ಏ ನಾವು ನೋಡ್ರಿ, ನಾವು ಕೇಳ್ತಕ್ಕಂಥ ಪ್ರಶ್ನೆ ಬುಕ್ಕ ನಮ್ಮ ಬಲಿದ, ಅವ್ರು ಕೇಳ್ತಕ್ಕಂಥ ಬುಕ್ಕದ ಪ್ರಶ್ನೆ ಕೇಳು.
ಮೊದಲ ಪ್ರಶ್ನೆ ಯಾರು ಕೇಳ್ಯಾರ? ಹಾ, ತೋರ್ಸತ್ತೇಳು.
ನೀವು ತೊಗೊಂಬರ್ರಿ, ಅವ್ರು ತರ್ತಾರೆ.
ಹಾ ಹಾ, ತೋರ್ಸತ್ತೇಳು.
ಇಲ್ಲ ಇಲ್ಲ ಇಲ್ಲ,
ನೀವು ತೆಗಿರಿ, ಅವ್ರು ತೆಗಿತಾರೆ.
ಓ, ಮೊದಲ ಪ್ರಶ್ನೆ ಯಾರು ಕೇಳ್ಯಾರ ಅವ್ರಿಗೆ ತೆಗಿಯತ್ ಹೇಳ್ರಿ.
ಪಾಳೆ ಅವ್ರ ಅವ್ರಿಗೆ ಹೇಳಿ ಮೊದಲ.
ಪ್ರಶ್ನೆ ಫಸ್ಟ್ ಯಾರು ಕೇಳಿದ್ರಿ? ನೀವು ಕೇಳಿದ್ರೆ ಅವ್ರು ಕೇಳಿರಿ.
ಯಾರು ನಾನೇ ಕೇಳಿನಿ?
ಹಾ, ತೆಗಿಯತ್ ಹೇಳ್ರಿ ಅವ್ರಿಗೆ.
ಹಾ, ನೀವು ಕೇಳಿ ನಿಮ್ಮ ಬುಕ್ಕ ತೆಗಿರಿ, ನೀವು ತೆಗಿರಿ,
ಹಾ, ಯಾಕೆ ನಮ್ಮ ಬುಕ್ ಇಲ್ಲಿ ರೆಡಿ ಆದ ಮೊದಲು ಕೇಳಬೇಕು ತೆಗಸ್ರಿ. ಹಾ,
ಎರಡು ಒಮ್ಮೆ ತೆಗಿರಿ, ತೆಗಿರಿ, ತೆಗಿರಿ ಗೌಡ್ರು.
ಹಾ ಆಯ್ತು, ಅದು ನೋಡಿ ಅದು ನೋಡು.
ಓ, ನಮ್ ಬುಕ್ ಇಲ್ಲ ರೆಡಿನೇ ಅದ. ಮೊದಲು ಪ್ರಶ್ನೆ ಕೇಳದವ್ರು ತೆಗಿಯತ್ ಹೇಳ್ರಿ. ಹಾ ಹಾ, ಆಯ್ತು, ನಾವು ಬುಕ್ ತಡ್ರಿ.
ಬಿತ್ರಿ ಬಿತ್ರಿ, ಬಿತ್ತು.
ನಾ ಏನ್ ಹೇಳತ್ತೀನಿ, ಬುಕ್ಕ ನಾವು ಬೀಸ್ತೀವಿ
ಹಾಲು ಮತ್ತು ಹೆಡ್ಡಿಂಗ್ ಇರ್ಬೇಕಂತ ಹೇಳಿ ಮತ್ತೆ ಮೊದಲ ಕಮಿಟಿ ಅವ್ರು ಮೊದಲು
ನಾವು.
ಹೌದು, ಹಾಲು ಮತ್ತೆ ಹೆಡ್ಡಿಂಗ್ ಇರ್ಬೇಕು.
ವಿಚಾರ ಮಾಡ್ರಿ.
ಈಗ ಮಾಯಣ ಪೂಜಾರಿ ಬರೋದು ಬುಕ್ ಅದ, ಅವ್ರು ಹೇಳಿ ತಗೋ ಹೇಳಿ.
ಹಾ, ಈಗ ಪ್ರಶ್ನೆ ಮೊದಲು ಅವ್ರು ಕೇಳ್ಯಾರಲ್ಲ, ಹೌದಾ?
ಹಾ ಹೌದು,
ಜೇರ ಎಲ್ಲರೂ ಕೇಳ್ರಿ, ಒಂದ್ ನಿಮಿಷ.
ತಡ್ರಿ ತಡ್ರಿ ತಡ್ರಿ.
ಏ ಏ ಅಣ್ಣ, ಒಂದ್ ಸ್ವಲ್ಪ ಶಾಂತ ರೀ. ಪ್ರಶ್ನೆ ಮೊದಲು ಅವ್ರು ಕೇಳ್ಯಾರ.
ಹಾ
ಓ, ಒಂದ್ ಸ್ವಲ್ಪ ಗಪ್ರಿ. ಪ್ರಶ್ನೆ ಮೊದಲು ಅವ್ರು ಕೇಳ್ಯಾರ, ಉತ್ತರ ನಾ ಹೇಳಿನಿ, ಹೌದಾ?
ಹೌದು, ಹೇಳಿ. ಹಾ,
ನನ್ನ ಪ್ರಶ್ನೆಕ್ ಅವ್ರು ಅಲ್ಲ ಅಂದಾರ, ಹೌದಾ?
ಅಲ್ಲ ಅಂದಾರ. ಹಾ ಹಾ
ಅಲ್ಲ ಅಂದ ಬಳಕ ಅವ್ರ ಬುಕ್ಕ ಅವ್ರ ಮೊದಲು ತೋರಿಸ್ಲಿ. ನಾನು ತರ್ರಿ, ನಾನು ಎರಡು ಪ್ರಶ್ನೆ ಕೇಳೀನಿ, ಹೌದಾ?
ಹಾ
ನಾ ಜಿಯರ್ ಬುಕ್ಕ ತೋರಿಸ್ಲಾರ್ದೆ ತೇಜ್ ಬಿಟ್ಟು ತೆಳಗ್ ಇಳದೈತೆ ತಿಳ್ಕೊ, ಬೊಮ್ಮನಸರಿಗೆ ಊರಾಗ ನನ್ನ ಗಿಮ್ಮ ಕಟ್ರಿ.
ಹಾ, ನಿಮಗೇನಂತೀರಿ?
ಮತ್ತೆ ಅವ್ರೊಂದು ಹೇಳಿದ ಈ ಕಡೆ ಬರ್ಬೇಡ, ನಾವೊಂದು ಹೇಳಿದ್ರೆ ಆ ಕಡೆ ಹೋಗ್ಬೇಡ. ತೆಗಿ ಒಂದು ಎರಡು ಒಮ್ಮೆ.
ಓ ತಡ್ರಿ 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 ತಡ್ರಿ. ಹಾ
ಏ ಎಲ್ಲರೂ ಒಟ್ಟು ನಡೀಲಿ, ಚರ್ಚೆ ಹೇಳ್ತಾ ಚರ್ಚೆ ಮಾಡಕತ್ತೀವಿ ಅಷ್ಟೇ.
ಹಾ ತಡ್ರಿ ಯಾಕ?
ನಿಂದ್ರ ಅದೇ ಬರ್ಬೇಕಲ್ಲ ಈಗ.
ಹಾ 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 ಉತ್ತರ ಬೇಕಂತ ಹೇಳ್ಯಾರ, ತೋರಿಸ್ಬೇಕು ಉತ್ತಾರಿ. ಹಾ
ಹಾ, ಮೊದಲು ಫಸ್ಟ್ ಹೇಳಿದ ಮಾತಿಗೆ ಅವರು ತೋರ್ಸಲ್ರಿ, ಇವ್ರು ತೋರ್ಸಲ್ರು.
ಓ ಮೊದಲು ಯಾರು ಕೇಳ್ಯಾರ ಅವ್ರು ತೋರಿಸ್ಬೇಕು ಯಾಕ್ರಿ? ಹಾ ಮೊದಲು ಯಾರು ಕೇಳ್ಯಾರ ಅವ್ರು ತೋರಿಸ್ಬೇಕಿಲ್ಲ?
ಈಗ ಸಂದ ಯಾರು ಚಾಲದ? ನೀವೆಲ್ಲ ಚಂದ ಚಾಲ ಮಾಡಿದವ್ರ ಹೇಳ್ರಿ.
ಏ ಬರ್ರಿ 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 ಬರ್ರಿ, ನಿಮ್ ಬುಕ್ಕ ನಿಂಬಲ್ಲಿ ಎಲ್ಲ ನಿಮ್ ಬುಕ್ಕ ನೀವು ಬರ್ರಿ.
ಓ ಹೆಂಗ್ ನ್ಯಾಯ ಮಾಡ್ತೀವಿ?
ಸಮಯ ಕಟ್ಟಿ ಯಾರು ಬರ್ರಿ ಬರ್ರಿ ಬರ್ರಿ.
ತೀರಾ ಏನಾಗ್ತಾರ ನ್ಯಾಯ ಮಾಡ್ತಿಲ್ಲ. ಹಾ
ದಯವಿಟ್ಟು ಯಾವ ಕೇಳ ನನಗ ನನ್ನ ಕಮಿಟಿಯವ್ರು ಒಟ್ಟು ಮಂದಿ ಕೇಳ, ಒಟ್ಟು ಹುಡುಗರು ಕೇಳ, ಚರ್ಚೆ ಎಲ್ಲ ಕೇಳ.
ಏ ಬುಕ್ಕ ತೋರ್ಸತ್ತಾರ್ರಿ ಮೊದಲು ಪ್ರಶ್ನೆ ಹಂಗೆ ಹಿಂಗೆ ಮಾಡ್ತಾರೆ ಏನು?
ಏ ಈ ಸಲ ಸಂದ ಯಾರು ಚಾಲದ?
ಮೊದಲು ಹಂಗೆ ಹಿಂಗೆ ಮಾಡ್ತಾರ?
ಯಾರು ಸರ್ ಚಾಲದ ಅದು ಮಾತಾಡ್ರಿ.
ಹಾ ಮೊದಲು ಪ್ರಶ್ನೆ ಯಾರು ಮಾಡ್ಯಾರ?
ಮತ್ತೆ ಮೊದಲೇ ಆಗ್ಬೇಕಾಗಿತ್ತು. ಪದ ಮಾರ್ಗ ಎಲ್ಲ ಹಾಡಿ ಮತ್ತಿದಾಗದ
ಏ ಅವ್ರು ನಮ್ಮ ಸದನ ಹಾಡಾರೆ ಪದ ಮಾರ್ಗ ಹಾಡಾರ ಇವ್ ಯಾರು ನನಗ? ಹಾ ಹಾ ತೋರ್ಸತ್ತ ನಾನು ಉತ್ತರ.
ಅವ್ರು
ನಿಮ್ ಬುಕ್ಕ ತೋರ್ಸ್ರಿ.
ಹಾ
ಅವ್ರಿಗೆ ತೋರ್ಸೋದಿಲ್ಲ, ಅವ್ರು ಚಾಲೋದಿಲ್ಲ.
ಓ ಮೊದಲು ಪ್ರಶ್ನೆ ಯಾರು ಕೇಳ್ಯಾರ? ನಾ ಉತ್ತರ ಕೊಟ್ಟಿಲ್ಲ, ಅಲ್ಲ ಕೇಳತ್ತಾರಲ್ಲ, ಅಲ್ಲಿಗೆ ಬುಕ್ಕ ತೋರ್ಸತ್ತೆ.
ಏ ನಾವು ಕೇಳೋದಕ್ಕೆ ನಾವು ಹೇಳಿದ ಉತ್ತರಕ್ಕೆ ಅಲ್ಲ ಅಂತೀವೇನು ಕರೆಕ್ಟ್ ಅಂತೀವ? ಅದನ್ನ ನಾ ಕೇಳ್ತೀನಿ ಈಗ. ನೀವು ಕೇಳ್ರಿ, ನಾ ಉತ್ತರ ಕೊಟ್ಟಿದ್ದ ಅಲ್ಲ ತರ ಕರೆಕ್ಟ್ ಅಂತಾರ.
ನೀವು ಅಲ್ಲಿ ಅಂದಿರಲ್ಲ,
ಅದಕ್ಕೆ ನಾ ಅಲ್ಲಂದಿಲ್ಲ, ನಾ ಹೇಳಿದ ಕರೆಕ್ಟ್, ನಾ ಉತ್ತರ ಕೊಟ್ಟಿದ್ದ ಅಲ್ಲ ಅಂತಾರ.
ನೀವು ಅಲ್ಲಿ ಅಂದಿರಲ್ಲ, ಹೇಳುದ ಒಟ್ಟು ನಿಮ್ಗೆ ತಿಳಿಯಂಗ ನಾ ಏನ್ ಹೇಳಕತ್ತೀನಿ?
ನಾ ಹೇಳೋದು ಕೇಳು, ನಾ ಉತ್ತರ ಹೇಳಿ ತಿಳಿದಟ್ಟು ಅದು ಕರೆಯೋದು ಸುಳ್ಳದು ಅದು ಬೇಕಲ್ಲ.
ಹಾ,
ಓ
ಹೆಂಗ್ರಿ?
ಓ ಬುಕ್ ತೋರ್ಸತ್ತಂದ್ರ ಆರ್ತಿ ಎಸ್ಕಲ್ಕು ಮಾಡ್ಲಿಕ್ ಬಿಡಲ್ಲ. ಮೊದಲು ಯಾರು ಪ್ರಶ್ನೆ ಕೇಳ್ಯಾರ ಅವ್ರು ತೋರಿಸ್ಲೇಬೇಕು. ನಾ ಉತ್ತರ ಕೊಟ್ಟಿನಿ, ಹುಚ್ಚಿನ ನಾನು. ಬುಕ್ ತೋರ್ಸಂದೆ ತೇಜ್ ಅದು ಅಲ್ಲಿತನ ನಾ ಆರ್ತಿ ಮಾಡ್ಲಿಕ್ ಬಿಡಲ್ಲ. ಎಕ್ಕೆ ಹೋಗೋಣ ಕೆಡ್ತಾನ ಹೋಗ್ತಾನ ನೋಡಿ. ಮೊದಲು ಪ್ರಶ್ನೆ ಯಾರು ಕೇಳ್ಯಾರ? ಮೊದಲು ಪ್ರಶ್ನೆ ಯಾರು ಕೇಳ್ಯಾರ? ನಾ ಉತ್ತರ ಕೊಟ್ಟಿನಿಲ್ಲ ಬುಕ್ಕಕ್ಕ, ನಾ ಉತ್ತರ ಕೊಟ್ಟಿನಿಲ್ಲ. ಹಾ ನಾನು ಉತ್ತರ ಕೊಟ್ಟಿನಿಲ್ಲ, ಅಲ್ಲತ್ತೆ ತೋರ್ಸತ್ತೇವು.
ತಪ್ಪ ಅದನ್ನ ಕೇಳ ಮೊದಲ ಉತ್ತರ ಬುಕ್ಕ ತೋರಿಸ್ರಿ.
ಅವ್ರು ಕೇಳಿದ ಪ್ರಶ್ನೆ ಉತ್ತರ ಕರೆಕ್ಟ್ ಅದ ತಪ್ಪದು?
ಯಾರು ಕೇಳಿದ್ರಿ?
ಅವ್ರು ಕೇಳಿದ ಪ್ರಶ್ನೆ
ಮೊದಲ ಅವ್ರ ಪ್ರಶ್ನೆಗೆ ನಾ ಉತ್ತರ ಕೊಟ್ಟನೇನ್ರಿ? ನಾನು ಪ್ರಶ್ನೆ ತಪ್ಪಂದ್ರ ಬಳಿಕ ಅವ್ರ ಬುಕ್ಕ ತೋರಿಸ್ಲಿ. ಹಾ ಅಡ್ಡೆ. ಹಾ ಈ ಬುಕ್ಕ ಅಲ್ಲ ಅಂದ್ರೆ ಸೀದಾ ತೋರಿಸ್ಬೇಕು.
ನಾ ಉತ್ತರ ಹೇಳಿ ಕರೆಕ್ಟ್ ಅದ ತಪ್ಪದ ಮೊದಲು ಕೇಳೋದನ್ನ.
ನಾ ಅದೇ ಹೇಳಕತ್ತೀನ್ರಿ, ನೀವು ಕೇಳಿದ ಪ್ರಶ್ನೆ ಅವ್ರು ಹೇಳಿ ಕಾಪಾತ ಅವ್ರ ಬುಕ್ಕ ಅವ್ರು ತಂದು ಹೋಗಿತಾರ.
ನಾ ಯಾವ ಕೇಳಿ ಪ್ರಶ್ನೆಗೆ ಉತ್ತರ ಕೊಟ್ಟಿನಿ, ತಪ್ಪದ ಕರೆಕ್ಟ್ ಅದ ಅದನ್ನ ಕೇಳು.
ಅವ್ರು ಕೇಳಿದ ಪ್ರಶ್ನೆ ನಿಮ್ಗೆ ಉತ್ತರ ಕರೆಕ್ಟ್ ಅದ ತಪ್ಪದತ್ತ?
ಹಾ ಒಂದ್ ಸ್ವಲ್ಪ ಶಾಂತ ರೀ. ಏ ಅಣ್ಣ ದಾಂಡಿ ಮಾಡ್ಬೇಡ್ರಿ, ಬರಬರಿ.
ನೀ ಯಾವ?
ಅವ್ರಿಗೆ ನಾನು ಪ್ರಶ್ನೆ ಕೇಳೀನಿ, ಹೌದಾ?
ಹಾ, ಹೌದು, ಹಾ,
ಮೊದಲ ಅವ್ರು ಕೇಳ್ಯಾರ. ಒಂದ್ ನಿಮಿಷ ಹಿಂದ್ರಗಡೆ ಬಂದು ನಾ ಕೇಳೀನಿ.
ಹೌದು
ನಂದಕ್ಕ ಒಂದ್ರೊಳಗ ಸೋಮಲಿಂಗ ಒಂದೇ ಶಿಖರ ಅಂದಾರ, ಹೌದಾ?
ಹೌದು
ಇನ್ನೊಂದು ಉಕ್ಕಲಿ ಒಳಗ ಮೋಕ್ಷದ ನೆನದನ ಅಂತ ಹೇಳ್ಯಾರ, ಹೌದಾ?
ಹೌದು.
ನಾ ಪ್ರಶ್ನೆ ಕೇಳಿದಾಗ ಯಾರೋ ನಾ ಹಿಂದ್ರಗಡೆ ನನ್ನ ಪ್ರಶ್ನೆ ಅವ್ರು ಉತ್ತರ ಹೇಳಿದ್ದು ಸರ್ವತ ತಪ್ಪದ, ಹೌದಾ? ಸರ್ವತ ತಪ್ಪದ. ಇನ್ನೊಂದು ಅವ್ರು ನನಗೆ ಯಾರು ಕೇಳ್ಯಾರ, ಒಂದ್ ನೇರವಾಗಿ ನಾ ಬರುದಿಲ್ಲ ಕೇಳಿನಿ, ಅಡ್ಡ ತಿಡ್ಡ ನಾ ಮಾತಾಡಿಲ್ಲ. ಒಂದ್ ನೇರವಾಗಿ ಬರುದಿಲ್ಲ ಕೇಳಿನ.
ಇನ್ನೊಂದು ತರ್ರಿ ತರ್ರಿ, ಒಂದು ನನಗಿಟ್ಟು ಸಿಕ್ಕಾದ ತಂದು ತೋರಿಸಿನ ಹೇಳಿನಿ. ಮೊದಲ ಅವ್ರ ಪ್ರಶ್ನೆ ಕೇಳಾರಲ್ಲ, ಅವ್ರ ಬುಕ್ಕ ಎದ್ದು ತೋರ್ಸಿದ್ರಂದ್ರ ಇವತ್ತು ನನ್ನ ಬುಕ್ಕನ ತೋರ್ಸಿದ್ರೆ ಇವತ್ತು ತೇಜ್ ಬಿಟ್ರೆ ನಾ ಮೊದಲು ಹುಟ್ಟದಂಗ.
ಸ್ವಲ್ಪ ಶಾಂತರಾರಿ, ಗದ್ದಲ ಮಾಡ್ಬೇಡ್ರಿ.
ಹಾ
ನೀವು ಮುಂದೆ ಮುಂದೆ ಮಾರ್ಗ ಹಾಡ್ರಿ.
ಸ್ವಲ್ಪ ಕುಂದ್ರಿ ಅಲ್ಲಿ.
ಈಗ ಸ್ವಲ್ಪ ಕೊಡ್ರಿ,
5 ನಿಮಿಷ ಸ್ವಲ್ಪ ಸಮಾಧಾನ ರೀ. ಸ್ವಲ್ಪ ಯಾಕತ್ ಕೇಳ್ರಿ, 5 ನಿಮಿಷ ಕಚ್ಚಾಡೋದು ಬೇಡ. ಅವ್ರೆಲ್ಲ ಹೇಳ್ತಾರ ಹೇಳ್ತಾರ, ಹೇಳಾರ್ದೆ ಬಿಡಲ್ಲ ನಾನು. ಅವ್ರಿಗೆ ಒಟ್ಟೆ ಹೇಳಾರ್ದೆ ಬಿಡಲ್ಲ, ಅವ್ರದವ್ರದ್ದು ಕೇಳಾರ್ದೆ ಬಿಡಲ್ಲ. ಸ್ವಲ್ಪ ಶಾಂತ ರೀ.
ಸ್ವಲ್ಪ ತಳ್ಕೊಡ್ರಿ, ಗದ್ದಲ ಮಾಡ್ಬೇಡ್ರಿ, ಕೊಡ್ರಿ ಜರ.
ಹಾ, ನೀವ್ ಇದೇ ಹೇಳ್ರಲ್ಲ ಬೇಕು.
ಉತ್ತರ ಹೇಳ. ಇಲ್ಲಿ ಯಾರು ಉತ್ತರ ಇಲ್ಲಿ ಬತ್ ಅವ್ರದ್ದು ಹೇಳ್ರಿ, ಮಾತಾಡ್ರಿ, ಯಾರು ಬೇಕಾದ್ರೂ ಮಾತಾಡ್ಬೋದು. ಅದು ವಿಚಾರ ಮಾಡಿ ನನ್ಗೆ ಹೇಳಿ, ನಾ ಓದ್ತೀನಿ. ಹಾ, ನೀವೇನ್ ಕೇಳಿದ ಕ್ವಶನ್ ಎಲ್ಲಿ ಅಂತಾರೆ? ಹಾ,
ಓ, ಆ ಬುಕ್ಕದ ಮ್ಯಾಗ ಹಾಡು ಮತ್ತೆ ಹೆಡ್ಡಿಂಗ್ ಅದಿಲ್ಲ ನೋಡ್ರಿ ಪೈಲ. ಹಾ
ನಾ ಓದ್ ಹೇಳ್ತೀನಿ ತಡ್ರಿ. ಹಾಲು ಮತದ ಸಿದ್ಧರ ಶಿವನುಡಿ ಪುರಾಣ ಭಾಗ 2, ಹಾಲು ಮತ್ತೆ ಹೆಡ್ಡಿಂಗ್ ಅದ.
ಹಾ
ಇದ್ರ ಕೇಳಿರ್ತಕ್ಕಂಥ ಪ್ರಶ್ನೆ ಏನದ, ನೀವೇನ್ ಕೇಳಿರಿ ಅದು ಉತ್ತರ ನಾವು ಓದಿ ಹೇಳ್ತೀನಿ ತರಿ ಮಂದಿಗೆ.
ಹಾ
ನೀವು ಓದಿ ಹೇಳ್ರಿ. ನೀವು ತಪ್ಪು ಓದ್ತಿರೋ ಕರೆಕ್ಟ್ ಓದ್ತಿರೋ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಹಾ ಹಾ ಓದ್ರಿ ಓದ್ರಿ ಓದ್ರಿ.
ನೀವು ಓದ್ ಹೇಳ್ರಿ, ನೀವು ಓದ್ ಹೇಳ್ರಿ.
ನಾವು ಕೇಳ್ತಕ್ಕಂತ ಪ್ರಶ್ನೆ, ನಮ್ಮ ಹಾಲು ಮತದಲ್ಲಿ ಪ್ರಪ್ರಥಮ ಬಾರಿಗೆ ಡೇರೆ ಹೊಡೆದು ಸಿದ್ಧಾಟಿಗೆ ಸಿದ್ಧರ ನುಡಿಗಳನ್ನು ಮಾಡಿದವರು ಯಾರು? ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ? ನಾವು ಕೇಳಿರ್ತಕ್ಕಂತ ಪ್ರಶ್ನೆ.
ಡೇರೆ ಹೊಡೆದ
ಡೇರೆ ಏನ್ ಡರಿ ಅಂದಾರ, ಡರಿ ಹೊಡೆದ ಅಂದಾರ, ಡೇರೆ ಅಂತ ಬುಕ್ದಾಗದ.
ಡೇರೆ ಹೊಡೆದ ತಿಳಿರಿ ನೀವು ಡರಿ ಹೊಡೆದ
ಡರಿ ಹೊಡೆದದು ಪ್ರಶ್ನೆ ತಪ್ಪು ಕೇಳ್ಯಾರ, ಪ್ರಶ್ನೆ ತಪ್ಪದ ಸೀದಾ ಪ್ರಶ್ನೆ ತಪ್ಪದ.
ತಪ್ಪದಿಲ್ಲಿ.
ರೆಕಾರ್ಡಿಂಗ್ ವಿಡಿಯೋ ವಿಡಿಯೋ ಅದ ವಿಡಿಯೋ ಸೀದಾ ತಪ್ಪಾಗ್ಯದ ಅನ್ಬೇಕು. ಪ್ರಶ್ನೆನೇ ತಪ್ಪು ಕೇಳಿಲ್ಲ, ಅದು ಕರೆಕ್ಟ್ ಅನ್ಬೇಕು ಉತ್ತರ. ಡರಿ ಡರಿ ಹೊಡೆದಂದಾರ, ಡೇರೆ ಹೊಡೆದದು.
ಏ ಕರೆಕ್ಟ್, ಅವ್ರಿಗೆ ಮಾತಾಡಕ್ ಬಂದಿಲ್ಲ ಕರೆಕ್ಟ್ ಡರಿ ಇಲ್ಲ.
ಏ ನಮ್ಮ ಮಾತಾಡಕ್ ಬಂದಿಲ್ಲ ಕೇಳಲ್ಲ. ಏ ನಮ್ಮ ಮಾತಾಡಕ್ ಬಂದಿಲ್ಲ ಕೇಳಲ್ಲ. ನೀ ಏನೋ ಮಾತಾಡಿಲ್ಲ, ನೀ ಒಟ್ಟೆ ಕಣ್ಣ ಪುಣ್ಯಕ್ಕೆ ಸದಿಲ್ಲ. ಎಲ್ಲಾರ ಡೇರೆ ಅಲ್ಲ ಡರಿ ಅಂತ ಹೇಳಿರಿ ನೀವು.
ಏ ಡರಿ ಅಲ್ರಿ, ಡರಿ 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 ಡರಿ.
ಹಾ, ಮತ್ತೆ ಡೇರೆ ಅಂತ ಹಾ ಆಯ್ತು.
ಏ ಡರಿ ಅವರು ಡೇರೆ, ಅವರು ಡೇರೆ
ಏ ನೀವು ಮತ್ತೆ ಡರಿ ಅಂತ ನೀವೇ ಅಂದಿಲ್ಲ. ಏ ಈ ದೊಡ್ಡ ಚೆನ್ನಾಗಿ ಏನು ಡರಿ ಅಂತ ನೀವೇ ಅಂದಿಲ್ಲ.
ಅವನೇ ಗಪ್ಪ ನಾವು ಕರೆಕ್ಟ್ ಕರೆಕ್ಟ್ ಗಪ್ಪ
ಹಾ ಓದು.
ಗೌಡ್ರ, ನೀವು ಜಗಳಕ್ಕ ವಾಮನ ವರ್ಷ
ಇಲ್ಲ. ಎಲ್ಲ ದೈವ ಶಾಸ್ತ್ರದಿಂದ ಕಾಪಾಡ್ಗಾರಿ. ಈಗ ಈಗ ಏನ್ ಕೇಳಿ
ಯಾವ ಪುರಾಣ ಎಲ್ಲಿ
ಏ ಈ ದೊಡ್ಡ ಚೆನ್ನಾಗಿ ಏನು
ಹಾಲು ಮತದಲ್ಲಿ
ಓದ್ತಾರೆ, ಏನಿಲ್ಲ ಗೊತ್ತಿಲ್ಲ ಮಾಡ್ತೀವಿ.
ಈ ದೊಡ್ಡ ಚೆನ್ನಾಗಿ
ದಮ್ರಿ ದಮ್ರಿ ನಮ್ಮ ಹಾಲು ಮತದಲ್ಲಿ ಪ್ರಪ್ರಥಮ ಡೇರೆ.
ಪುರಾಣ ನಾವು ಗೊತ್ತಿಲ್ಲ.
ಏನು ತಲೆ.